ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸ್ವಲ್ಪ ತಣ್ಣಗಾಗಿದ್ದ ರೈತರ ಕಿಚ್ಚು ಈಗ ಸರ್ಕಾರಕ್ಕೆ ಬಹಳ ದೊಡ್ಡ ಶಾಕ್ ಕೊಟ್ಟಿದೆ. ಕೈ ಚೆಲ್ಲಿ ನಿಂತ ಸರ್ಕಾರ ಏನಾಗಿದೆ ಹಾಗಾದ್ರೆ? ಬಾಗಲಕೋಟೆ ರೈತರು ಯಾವ ರೀತಿ ಸರ್ಕಾರಕ್ಕೆ ಆಘಾತವನ್ನ ಕೊಟ್ಟಿದ್ದಾರೆ? ಸಿದ್ದರಾಮಯ್ಯನವರು ಈಗ ಹಾಗಾದ್ರೆ ಏನಂತಾರೆ? ಅವತ್ತೇನೋ ಬೇರೆಯವ್ರ ಕಡೆಗೆ ಬೆರಳು ತೋರಿಸ್ಬಿಟ್ರು, ನಮ್ಮ ಕರ್ತವ್ಯ ಇಷ್ಟೇ ನೋಡ್ರಪ್ಪ ಅಂತ ಒಂದಷ್ಟು ಘೋಷಣೆ ಮಾಡಿದ್ದು ಆಯ್ತು. ಅದಕ್ಕೆ ಕೆಲವರು ಒಪ್ಪಿಕೊಂಡ್ರು, ಕೆಲವರು ಒಪ್ಪಿಕೊಳ್ಳಿಲ್ಲ, ಹೋರಾಟ ಮುಂದುವರಿತು. ರೈತರು ಕೆಲವರು ಒಪ್ಕೊಳ್ಳಿಲ್ಲ, ಕಾರ್ಖಾನೆಯವರು ಕೆಲವರು ಅಪಸ್ವರ ಎತ್ತಿದ್ರು. ಅದೆಲ್ಲ ನೋಡಿದ್ದೀವಿ ನಾವು. ಅದರ ಬೆನ್ನಲ್ಲೇ ಜೋರು ಡೆವಲಪ್ಮೆಂಟ್ ಆಗಿದೆ, ಕೈ ಮೀರಿ ಹೋದ ಪರಿಸ್ಥಿತಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸರ್ಕಾರದ ವಿರುದ್ಧ ರೈತನ ಸಹನೆಯ ಕಟ್ಟೆಯೊಡೆದಿರೋದು ಬಾಗಲಕೋಟೆಯಲ್ಲಿ. ಮೊನ್ನೆ Belagavi ಲಿ ಆಯ್ತಲ್ಲ ವಾರಗಟ್ಟಲೆ ಜೋರು ಪ್ರತಿಭಟನೆ, ಈಗ ಬಾಗಲಕೋಟೆಯಲ್ಲಿ ನಾಲ್ಕು ದಿನದಿಂದ ಅಷ್ಟೇ ಜೋರಾಗಿ ನಡೀತಾ ಇದೆ. ಈಗ ಅದು ಇನ್ನೊಂದು ಹಂತಕ್ಕೆ ಹೋಗ್ಬಿಟ್ಟಿದೆ ಕೈ ಮೀರಿ. ಕಬ್ಬಿನ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಬೆಂಕಿ ಹತ್ಕೊಂಡಿದೆ. ರೈತರೇ ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ರೈತರು ಬೆಂಕಿ ಹಚ್ಚೋರಲ್ಲ, ಬದಲಿಗೆ ಕಾರ್ಖಾನೆ ಒಳಗಡೆ ಗೂಂಡಾಗಳನ್ನ ಇಟ್ಕೊಂಡಿದ್ದಾರೆ. ಆ ಗೂಂಡಾಗಳೇ ಬಂದು ಬೆಂಕಿ ಹಚ್ಚಿ ನಮ್ಮ ಮೇಲೆ ಹಾಕ್ತಿದ್ದಾರೆ ಅಂತ ಆಕ್ರೋಶ ಸಿಡಿದಿದೆ ಈಗ. ಬಟ್ ಪಲ್ಟಿ ಮಾಡಿದ್ದಾರೆ ರೈತರು, ದೃಶ್ಯಗಳಿವೆ. ಆ ಹೋಗ್ತಾ ಇದ್ದಂಥ ಕಾರ್ಖಾನೆಗೆ ಹೋಗ್ತಿದ್ದಂತಹ ಕಬ್ಬಿನ ಗಾಡಿಯನ್ನ ಪಲ್ಟಿ ಮಾಡಿ ಉರುಳಿಸಿದ್ದಾರೆ. ಬೆಂಕಿ ಹಚ್ಚಿದ ಮಾತ್ರ ನಾವಲ್ಲ ಅಂತ ಹೇಳ್ತಿದ್ದಾರೆ ರೈತರು. ಮಹಾಲಿಂಗಪುರ ಬಳಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿ ಮಾಡಿದ್ದಾರೆ, ಟೈರ್ ತೆಗೆದು ಅದನ್ನ ಪಲ್ಟಿ ಮಾಡಿದ್ದಾರೆ. ಬೆಂಕಿ ಹಚ್ಚಿರೋದು ರೈತರೇ ಅಂತ ಅಲ್ಲಿ ಕೇಳಿ ಬರ್ತಿದೆ. ಬಟ್ ರೈತರಲ್ಲ ಬೆಂಕಿ ಹಚ್ಚಿರೋರು, ಬೆಂಕಿ ಹಚ್ಚಿರೋರು ಕಾರ್ಖಾನೆ ಒಳಗವರು ಅಂತ ಆಕ್ರೋಶ. ಅದಕ್ಕೂ ಕೂಡ ರೈತ ಸಿಟ್ಟು ಗೆದ್ದಿದ್ದಾನೆ. ಸಮೀರ್ವಾಡಿ ಕಾರ್ಖಾನೆಯ ಕಡೆ ಹೊರಟಿರುವಂತಹ ರೈತರು ಈಗ ಮುತ್ತಿಗೆ ಹಾಕೋಕ್ ಮುಂದಾಗ್ತಿದ್ದಾರೆ. ಏನ್ ಅಂದ್ಕೊಂಡಿದ್ದೀರಿ ರೈತರನ್ನ ನೀವು? ನಿಮ್ಮ ಕೈಗೊಂಬೆಗಳು ಅಂದ್ಕೊಂಡಿದ್ದೀರಾ? ಚಿಟಿಕೆ ಹೊಡೆದು ಆಡಿಸ್ತೀನಿ, ದುಡ್ಡಿನ ಮದ ಏರಿದೆ ಅಲ್ವಾ ನಿಮಗೆ ಅಂತ ಅದನ್ನ ಇಳಿಸ್ತೀವಿ ಅಂತ ಮುತ್ತಿಗೆ ಹಾಕೋಕ್ ಹೊರಟಿದ್ದಾರೆ ರೈತರು. ಕಳೆದ ವರ್ಷದ ಬಾಕಿ ಇಟ್ಕೊಂಡು ಕೂತಿದ್ದೀರಾ, ನಾಚಿಕೆ ಇಲ್ವಾ ನಿಮಗೆ? ರೈತರ ಜೀವ ಹಿಂಡ್ತಿದ್ದೀರಲ್ಲ ಅಂತ ಆ ಕೊಬ್ಬು ಇಳಿಸ್ತೀವಿ ಅಂತ ಹೊರಟಿದ್ದಾರೆ ರೈತರು. ಕಳೆದ ವರ್ಷದ ಬಾಕಿ ಕೊಡಿಸ್ತೀರಾ ಇಲ್ವಾ? ಇಲ್ಲೇ ಬರೋದು ಸರ್ಕಾರದ ಜವಾಬ್ದಾರಿ. ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ, ನಮ್ಮ ಕೈಲೇನೂ ಇಲ್ಲ ಅಂದ್ರು. ಆಮೇಲೆ ಐವತ್ತು ಐವತ್ತು ಅಂದ್ಕೊಂಡು ಒಂದಿಷ್ಟು ಫಿಕ್ಸ್ ಮಾಡಿ ಏನೋ ಸಮಾಧಾನ ಮಾಡೋ ಪ್ರಯತ್ನ ಆಯ್ತು ಅಲ್ವಾ? ಅದ್ರ ನಡುವೆ ಒಂದು ಮಾತಾಡಿದ್ರು ಸಿದ್ದರಾಮಯ್ಯನವರು, ಅದನ್ನ ನೆನಪು ಮಾಡ್ಕೊಡ್ಲೇಬೇಕು ರಾಜ್ಯ ಸರ್ಕಾರಕ್ಕೆ. ಏನು ಎಫ್ ಆರ್ ಪಿ ಏನೋ ಅವ್ರು ಫಿಕ್ಸ್ ಮಾಡ್ತಾರೆ, ನಾವು ಕಾಲ ಕಾಲಕ್ಕೆ ಕರೆಕ್ಟಾಗಿ ದುಡ್ಡು ಪಾವತಿ ಆಗ್ತಿದೆಯಾ, ಆ ಬೆಲೆ ಫಾಲೋ ಆಗ್ತಿದೆಯಾ, ತೂಕ ಅಷ್ಟೇ ಮಾನಿಟರ್ ಮಾಡೋದು ಅಂತ. ಹಾಗಾದ್ರೆ ಯಾಕೆ ಬಂದಿಲ್ಲ ಕಳೆದ ವರ್ಷದ ಬಿಲ್? ಇನ್ನೂ ಯಾಕೆ ಬಂದಿಲ್ಲ ಮುಖ್ಯಮಂತ್ರಿಗಳೇ?
ಈ ರೀತಿ ಪ್ರೊಟೆಸ್ಟ್ ಆಯ್ತಲ್ಲ, ಕಾರ್ಖಾನೆಗಳ ಕಿವಿ ಹಿಂಡೋರು ಯಾರು? ಬೇಕಾಬಿಟ್ಟಿಯಾಗಿ ಮೂರು ವರ್ಷ ಚಪ್ಪಲಿ ಸವಸ್ಕೊಂಡು ಓಡಾಡೋ ರೈತ ಇದ್ದಾನೆ. ಕಬ್ಬಿನ ಬೆಳೆ ಕೊಟ್ಟ ಮೇಲೆ ಕಟಾವಾಗಿ ಅಲ್ಲಿಗೆ ಹೋದ ಮೇಲೆ ತೂಕ ಕರೆಕ್ಟ್ ಆಗುತ್ತಾ ಏನೋ ಗೊತ್ತಿಲ್ಲ, ಗೇಟಲ್ಲೇ ತೂಕ ಆಗಬೇಕು ಅನ್ನೋ ಆಗ್ರಹ ಕೇಳಿ ಬಂದಿದ್ದು ಅದಕ್ಕೇನೆ ಆಕ್ರೋಶ. ಅದಾದ ಮೇಲೆ ಕೊಟ್ಟಿದ್ ಕೊಟ್ಟಾಯ್ತು. ಆ ವರ್ಷದ ಆ ವರ್ಷ ಬಂದ್ರೆ ರೈತ ಬದುಕೋದು ಕಷ್ಟ ರೀ. ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಜಾಸ್ತಿ ಆಗಿದೆ, ರೈತನ ಕಥೆ ಹಂಗೆ ಇದೆ. ಪ್ರಾಕೃತಿಕ ವಿಕೋಪಕ್ಕೆ ಬಲಿಯಾದ್ರಂತೂ ಮುಗ್ದೇ ಹೋಯ್ತು. ಅದ್ರ ನಡುವೆ ಈ ವರ್ಷದ್ದು ಮುಂದಿನ ವರ್ಷ, ಅದಕ್ಕೂ ಮುಂದಿನ ವರ್ಷ ಆದ್ರೂ ಬಂದಿರಲ್ಲ ಅಂದ್ರೆ ಏನ್ ಕಥೆ, ಬಾಕಿ ಕೊಡ್ತೀರಾ ಇಲ್ವಾ ಅಂತ ಆಕ್ರೋಶ ಭರಿತರಾಗಿ ರೈತರು ನುಗ್ಗುತ್ತಿದ್ದಾರೆ. ಮತ್ತೊಂದ್ ಕಡೆ ಎಫ್ ಆರ್ ಪಿ ಅದು ಹೆಂಗ ಅವೈಜ್ಞಾನಿಕವಾಗಿ ನಿಗದಿ ಮಾಡ್ತೀರಾ ನೀವು, ಅದನ್ನ ಹೆಂಗ್ ಒಪ್ಕೊಳ್ತೀರಿ, ನಾವಿದನ್ನು ಒಪ್ಕೊಳ್ಳಲ್ಲ, ರಾಜ್ಯ ಸರ್ಕಾರ ನ್ಯಾಯ ಒದಗಿಸತ್ತೋ ಇಲ್ವೋ, ಮಾತುಕತೆಯಾಗಿ ನಿರ್ಧಾರ ಆಗೋ ತನಕ ಹೋರಾಟ ಒಂದು ಹೆಜ್ಜೆನೂ ಹಿಂದಿಡೋಕ್ ಸಾಧ್ಯ ಇಲ್ಲ ಅಂತ ಎಫ್ ಆರ್ ಪಿ ವಿಷಯದಲ್ಲಿ. ಮತ್ತು ಬಾಕಿ ಉಳಿಸ್ಕೊಂಡಿದ್ದಾರಲ್ಲ ಅದನ್ನ ಕೊಟ್ಟು ಬಿಡಿ ತಕ್ಷಣ, ಇಲ್ಲ ನೆಟ್ಟಗಿರಲ್ಲ ಪರಿಸ್ಥಿತಿ ಅಂತ ಎಚ್ಚರಿಕೆ ಕೊಟ್ಟು ಈಗ ಹೋರಾಟ ಜೋರಾಗಿರೋದು. ಮಹಾಲಿಂಗಪುರ ಸಮೀಪದ ಸಂಗಾನಟ್ಟಿ ಕ್ರಾಸ್ ಬಳಿ ಘಟನೆ ನಡೆದಿದೆ. ಇದು ಉರುಳಿಸಿದ್ದಾರೆ, ಬೆಂಕಿ ಹೊತ್ತುಕೊಂಡಿದೆ. ಯಾರು ಹಚ್ಚಿರೋದು ಅನ್ನೋದ್ರ ಬಗ್ಗೆ ಈಗ ಜಟಾಪಟಿ ಜೋರಾಗ್ತಿದೆ. ತಾಳ್ಮೆ ಕಳ್ಕೊಂಡು ಬಿಟ್ಟಿದ್ದಾರೆ ರೈತರು. ಫ್ಯಾಕ್ಟ್ರಿಗೆ ಸಾಕ್ತಾ ಇದ್ದ ಕಬ್ಬಿನ ಟ್ರ್ಯಾಕ್ಟರ್ ಅನ್ನ ಉರುಳಿಸಿ ಈಗ ಆ, ಸಿಕ್ಕಾಪಟ್ಟೆ ಜೋರಾಗಿದೆ ಹೋರಾಟ ಅಲ್ಲಿ. ಅಲ್ಲಿ ಬೈಕು ಮತ್ತೆ ಟ್ರ್ಯಾಕ್ಟರ್ಗಳ ಮೂಲಕ ಕಾರ್ಖಾನೆ ಮುತ್ತಿಗೆ ಹಾಕೋದಿಕ್ಕೆ ಅಂತ ಹೋಗ್ತಾ ಇದ್ರು. ಸಮೀರವಾಡಿಯ ಗೋದಾವರಿ ಕಾರ್ಖಾನೆಯತ್ತ ರೈತರು ತಂಡೋಪತಂಡವಾಗಿ ಸಾಕ್ತಾ ಇತ್ತು ಸಾಕ್ತಾ ಇದ್ರು. ಮಾರ್ಗ ಮಧ್ಯದಲ್ಲಿ ಮಹಾಲಿಂಗಪುರ ಬಳಿ ರಸ್ತೆ ಹತ್ರ ಕಬ್ಬು ತುಂಬಿ ನಿಂತಿದ್ದಂಥ ಟ್ರ್ಯಾಕ್ಟರ್ಗಳ ಟ್ರಾಲಿಗಳು ಅಲ್ಲಿ ಜೋರಾಗಿದೆ. ಅದನ್ನ ನೋಡ್ತಾ ಇದ್ದಂಗೆ ಉರುಳಿಸಿ ದೊಡ್ಡ ಗಲಾಟೆನೆ ಆಗಿ ಹೋಗಿದೆ. ಈಗ ಏನ್ ಮಾಡ್ತೀರಿ ನಿರ್ಧಾರ ಮಾಡಿ ಅನ್ನುವಂಥ ಆಪ್ಷನ್ ಕೊಟ್ಟಿರೋದು. ನಾವಂತೂ ಬೆಂಕಿ ಹಚ್ಚಿಲ್ಲ, ಆ ಗೂಂಡಾಗಳ ಹತ್ರ ಹಚ್ಸಿದಿರಾ ನೀವು, ಆದ್ರೆ ಈಗ ನ್ಯಾಯ ಸಿಗದೆ ಇದ್ರೆ ಮಾತ್ರ ಏನ್ ಬೇಕಾದ್ರೂ ಮಾಡೋಕ್ ರೆಡಿ ಅಂತ ಅವ್ರು ಹೇಳ್ತಿರೋದು ನೋಡಿ. ಪಾಪ ಎಷ್ಟು ದಿನಗಳಿಂದ ಹೋರಾಟ ನಡೀತಿರೋದು. ಸಕ್ಕರೆ ಕಾರ್ಖಾನೆಗಳು ಸರ್ಕಾರ ನಿಗದಿಪಡಿಸಿದಂತೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮೂರ್ ಮುನ್ನೂರು ಕೊಡೋದಕ್ಕೆ ಬಹುತೇಕ ಒಪ್ಕೊಂಡಿದ್ದಾರೆ. ಇನ್ಯಾಕೆ ಇವರದ್ದು ಗಲಾಟೆ ಅಂತ ಕಾರ್ಖಾನೆಗಳ ವಾದ. ಆದ್ರೆ ಇದನ್ನ ನಾವು ಒಪ್ಕೊಳಕ್ ಸಾಧ್ಯವೇ ಇಲ್ಲ ಅಂತ ಈಗ ಜಿಲ್ಲಾಧಿಕಾರಿಗಳ ಜೊತೆ, ಪೊಲೀಸ್ ಅಧಿಕಾರಿಗಳ ಜೊತೆ ಎಲ್ಲ ಮಾತುಕತೆ ಪ್ರಯತ್ನ ಆಗ್ತಿದೆ. ಯಾವ ಸಭೆಯೂ ಕೂಡ ಫಲ ಕೊಡ್ತಾ ಇಲ್ಲ. ಪ್ರಸಕ್ತ ವರ್ಷ ಸರ್ಕಾರ ನಿಗದಿಪಡಿಸಿರೋ ಬೆಲೆ ಅವೈಜ್ಞಾನಿಕ, ರೈತರಿಗೆ ಮಾರಕವಾದ ಬೆಲೆನ ಅದು ಹೆಂಗ್ ಒಪ್ಕೊಳಕಾಗತ್ತೆ? ಪಕ್ಕದ ರಾಜ್ಯಗಳನ್ನ ನೋಡಿಯೂ ನಾವು ನೋಡದಂತೆ ಇರ್ಬೇಕು. ಅವೈಜ್ಞಾನಿಕ ಬೆಲೆ ನಾವು ಒಪ್ಕೊಳ್ಳಲ್ಲ. ಫಸ್ಟ್ ನೋಡಿದ್ವಿ ನಾವು, ರೈತರನ್ನ ಕನ್ವಿನ್ಸ್ ಮಾಡಕ್ಕಾಗಿಲ್ಲ ಅಂತ ಸರ್ಕಾರ ಕನ್ಫ್ಯೂಸ್ ಮಾಡ್ದಂಗೆ ಕಂಡು ಬಂತು. ರಿಕವರಿ ರೇಟ್ ಇಷ್ಟಿದ್ದಕ್ಕೆ ಮಾತ್ರ ಲೆವೆನ್ ಪಾಯಿಂಟ್ ಟೂ ಅದು ಇದು ಅಂದ್ಕೊಂಡು ಆ ಕೆಲವು ಭಾಗದ ರೈತರಿಗೆ ಮಾತ್ರ, Belagavi ಮಾತ್ರ ಇದು ಅನ್ವಯ ಆಗೋ ರೀತಿಯಲ್ಲಿ ಘೋಷಣೆ ಆಯ್ತಾ ಅನ್ನೋ ಅನುಮಾನ ಎದ್ದಿತ್ತು, ಆಕ್ರೋಶ ಸಿಡಿದಿತ್ತು. ಅಷ್ಟೊತ್ತಿಗೆ ಸರ್ಕಾರ ಸರಿ ಮಾಡ್ತು, ಇಲ್ಲ ಇಲ್ಲ ಎಲ್ಲ ರಿಕವರಿ ರೇಟ್ ಅವ್ರಿಗೂ ಜಾಸ್ತಿ ಆಗುತ್ತೆ ರೇಟು ಅಂತ. ಆದ್ರೆ ಈ ಎಫ್ ಆರ್ ಪಿ ರೇಟೇ ಅವೈಜ್ಞಾನಿಕ, ಅದು ಏನ್ ಮಾಡ್ತಿರೋ ಗೊತ್ತಿಲ್ಲ ಅಂತ ಈಗ ಸಿಡಿದಿದ್ದಾರೆ. ನಿನ್ನೆ ಎಲ್ಲ ಜೋರ್ ಹೋರಾಟ ಆಗಿದೆ, ಮಂಗಳವಾರ ಬುಧವಾರ ಎಲ್ಲ ಜೋರ್ ಹೋರಾಟ ಆಗಿದೆ. ಆ ಸರ್ಕಾರ ನ್ಯಾಯಯುತ ತೀರ್ಮಾನ ಕೈಗೊಂಡು ದರ ಕೊಡೋ ತನಕ ನಮ್ಮ ಹೋರಾಟ ಹೀಗೆ ಇರುತ್ತೆ. ಯಾರ ಲಾಬಿಗೆ ಮಣಿದಿದೆ ಸರ್ಕಾರ ಅಂತ ಈಗ ಸಿಡ್ದೆದ್ದಿರೋದು. ತಕ್ಷಣ ಕ್ರಮ ಕೈಗೊಳ್ಳಿ ಅಂತ. ಫಸ್ಟ್ ಮಾಡ್ಬೇಕಾಗಿರೋದೇನು, ಬಾಕಿ ಕೊಡಿಸಿ, ಆಮೇಲೆ ಎಫ್ ಆರ್ ಪಿ ವೈಜ್ಞಾನಿಕವಾಗಿ ಡಿಸೈಡ್ ಮಾಡಿ ಅಂತ. ಸೊ ಹೋರಾಟ ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದು. ಈಗ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಸರ್ಕಾರ ನೋಡ್ಬೇಕು. ಕೇಂದ್ರ ರಾಜ್ಯ ಇಬ್ಬರೂ ಕೂಡ ಬಾಗಲಕೋಟೆಯ ರೈತರ ಕಷ್ಟ ಆಲಿಸ್ಲೇಬೇಕಾಗಿದೆ. ಜಿಲ್ಲಾಡಳಿತ ಈಗ ಕೈ ಚೆಲ್ಲಿ ಕೂರುವಂತಾಗಿದೆ, ಅಸಹಾಯಕ ಪರಿಸ್ಥಿತಿಯಲ್ಲಿದೆ, ಎಲ್ಲರ ಕಂಟ್ರೋಲ್ ತಪ್ಪು ಹೋಗಿದೆ. ರೈತನ ಆಕ್ರೋಶ ಹೆಂಗಿದೆ ಅಂದ್ರೆ ಈಗ ಯಾರೂ ನಮ್ಮನ್ನ ತಡೆಯೋದಕ್ಕಾಗಿಲ್ಲ, ರೈತರ ಸಿಟ್ಟು ನಿಮಗಿನ್ನೂ ಅರ್ಥ ಆಗಿಲ್ಲ ಅಲ್ವಾ ಅಂತ ಅರ್ಥ ಮಾಡಿಸೋದಿಕ್ಕೆ ಹೊರಟಿದ್ದಾನೆ ಅನ್ನದಾತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.